ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಪದಗಳಲ್ಲಿರುವಂತಹ ಸ್ವರಾಕ್ಷರವನ್ನು ಗುರುತಿಸಿ ಹೇಗೆ ಬರೆಯೋದಂತ ತಿಳಿಯೋಣ. ಮೊದಲನೇದಾಗಿ ಅ ರ ಸ, ಇದರಲ್ಲಿ ಅ ಸ್ವರಾಕ್ಷರ, ಅ ಆರಿಸಿ ಬರೆಯೋದು. ಆನೆ, ಇದರಲ್ಲಿ ಆ ಸ್ವರಾಕ್ಷರ. ಆಡು, ಆ ಆ ಸ್ವರಾಕ್ಷರ, ಆ ಅಂತ ಗುರುತಿಸಿ ಬರೆಯೋದು. ಇಲಿ, ಇದರಲ್ಲಿ ಈ ಸ್ವರಾಕ್ಷರ, ಈ ಅಂತ ಇದರಲ್ಲಿ ಗುರುತಿಸಿ ಬರೆಯೋದು. ಈ ಚಲ, ಇದರಲ್ಲಿ ಈ ಸ್ವರಾಕ್ಷರ ಬರೆಯೋದು. ಉಗಮ, ಇದರಲ್ಲಿ ಉ ಸ್ವರಾಕ್ಷರವಾಗುತ್ತೆ, ಉ ಅಂತ ಗುರುತಿಸಿ ಬರೆಯೋದು. ಉತ್ತಮ, ಇದರಲ್ಲಿ ಉ ಸ್ವರಾಕ್ಷರ. ಊರು, ಇದರಲ್ಲಿ ಊ ಸ್ವರಾಕ್ಷರವಾಗುತ್ತೆ. ಊಟ, ಇದರಲ್ಲಿ ಊ ಸ್ವರಾಕ್ಷರ. ಋಣ, ಇದರಲ್ಲಿ ರು ಸ್ವರಾಕ್ಷರವಾಗುತ್ತೆ. ಎಲೆ, ಇದರಲ್ಲಿ ಎ ಸ್ವರಾಕ್ಷರ, ಎ ಅಂತ ಬರೆಯೋದು. ಏರಿ, ಇದರಲ್ಲಿ ಎ ಸ್ವರಾಕ್ಷರವಾಗುತ್ತೆ. ಏತ, ಇದರಲ್ಲಿ ಎ ಸ್ವರಾಕ್ಷರ. ಐದು, ಇದರಲ್ಲಿ ಐ ಅನ್ನೋದು ಸ್ವರಾಕ್ಷರ. ಐದಳ, ಇದರಲ್ಲಿ ಐ ಅನ್ನೋದು ಸ್ವರಾಕ್ಷರವಾಗುತ್ತೆ. ಒಡಲು, ಇದರಲ್ಲಿ ವ ಸ್ವರಾಕ್ಷರವಾಗುತ್ತೆ. ಓಟ, ಇದರಲ್ಲಿ ಓ ಅನ್ನೋದು ಸ್ವರಾಕ್ಷರವಾಗುತ್ತೆ. ಓದು, ಇದರಲ್ಲಿ ಓ ಅನ್ನೋದು ಸ್ವರಾಕ್ಷರ, ಓ ಅನ್ನು ಗುರುತಿಸಿ ಬರೆಯೋದು. ಔಷಧ, ಔ ಅನ್ನೋದು ಸ್ವರಾಕ್ಷರ. ಔತಣ, ಔ ಅನ್ನೋದು ಸ್ವರಾಕ್ಷರ. ಔಡಲ, ಇದರಲ್ಲಿ ಔ ಸ್ವರಾಕ್ಷರ. ಔದಾರ್ಯ, ಇದರಲ್ಲಿ ಔ ಅನ್ನೋದು ಸ್ವರಾಕ್ಷರ ಬರೆಯೋದು. ಅಂಗಿ, ಇದರಲ್ಲಿ ಅಂ ಸ್ವರಾಕ್ಷರವಾಗುತ್ತೆ. ಅಂಬರ, ಅಂ ಅನ್ನೋದು ಸ್ವರಾಕ್ಷರ. ಅಂಜಿಕೆ, ಇದರಲ್ಲಿ ಅಂಜಿಕೆ, ಅಂ ಸ್ವರಾಕ್ಷರ. ನಾನು ಕೆಲವೊಂದು ಉದಾಹರಣೆಗಳನ್ನು ಬರೆದು ಇದರಲ್ಲಿ ಸ್ವರಾಕ್ಷರಗಳನ್ನು ಆರಿಸಿ ಬರೆಯೋದನ್ನು ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಮುಂದೆ ಹೆಚ್ಚಿನ ಪದಗಳನ್ನು ಬರೆದು ನಾನು ಸ್ವರಾಕ್ಷರ ಬರೆಯೋದನ್ನು ತಿಳಿಸ್ಕೊಡುತ್ತೇನೆ. ಧನ್ಯವಾದಗಳು.